ಈಗ ನಮಗೆ ಹೈಕಮಾಂಡ್ದವ್ರು ಒಂದು ನಿರ್ದೇಶನ ಕೊಟ್ಟಾರ, ಯಾವ ಶಾಸಕರು ಮಾತನಾಡಬಾರ್ದು ಈ ವಿಷಯಕ್ಕಾಗಿ, ಉಳ್ಕಿದ ವಿಷಯ ಮಾತಾಡ್ರಿ, ಮಂತ್ರಿಮಂಡಲ ಇರ್ಬೋದು, ಈ ಸರ್ಕಾರ ಬಗ್ಗೆ ಅದು ಯಾರೂ ಮಾತನಾಡಬಾರ್ದು ಅಂತ ನಿರ್ದೇಶನ ಕೊಟ್ಟರಿಂದ ನಾವು ಹೈಕಮಾಂಡ್ ಡೈರೆಕ್ಷನ್ನು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ನಿರ್ದೇಶನ ಪಾಲನೆಯನ್ನು ಮಾಡುತ್ತೇವೆ.
ಅಲ್ಲ ಸರ್, ತಾವು ಸಚಿವ ಸ್ಥಾನಕ್ಕೆ ಏನಾದರೂ ಆಕಾಂಕ್ಷೆ ಇದ್ದೀರಿ ಅಂತ ಹೇಳಿದ್ರು ಮೊನ್ನೆ.
ತಾವು ಕೂಡ ಆಕಾಂಕ್ಷೆ ಆಕಾಂಕ್ಷೆ ಆಗಿದ್ರಲ್ಲ ಸರ್.
ಅಲ್ಲ, ನಾ ಹಿಂದೆ ಹೇಳಿಬಿಟ್ಟೇನಿ, ಈಗ ಮತ್ತೆ ಪದೇ ಪದೇ ಹೇಳಿದ್ರೆ ಏನಾಗತ್ತೆ?
ಈ ಮಂತ್ರಿಮಂಡಲ ವಿಸ್ತರಣೆ ಆಗೋ ಮುಂದೆ ಹೇಳಿದ್ರೆ ಅನುಕೂಲ ಅಂತ ಸರ್.
ಕಾಲು ಕೂಡಿ ಬರಲಿ.
ಸರ್, ಈಗ ಸಿ ಎಂ ಬದಲಾವಣೆ ವಿಚಾರ ಸಂಬಂಧಪಟ್ಟಂಗೆ ದಲಿತರು ಸಿ ಎಂ ಆಗ್ತಾರೆ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದಾವೆ ಸರ್.
ಸರ್, ಸಿ ಎಂ ಬದಲಾವಣೆ ಚರ್ಚೆ ಮತ್ತು ನಿಮ್ಮ ಶಾಸಕರು ಸರ್, ಜಗಳೂರು ಶಾಸಕರು ಹೇಳೋಂತ ಹೇಳ್ರಿ.
ಶಾಸಕರು ಸಹಿತ ಅದನ್ನ ಹೇಳ್ತಿದ್ದಾರೆ.
ಅಲ್ಲ, ಏನು ಆ ವಿಷಯನ ಮಾತಾಡೋದಿಲ್ಲ ಅಂತ ಹೇಳಿವಲ್ಲ ನಾವು. ಹೈಕಮಾಂಡ್ ಡೈರೆಕ್ಷನ್ ಏನಿತ್ತು ನಮಗೆ?
ಮತ್ತು ನಿಮ್ಮ ಶಾಸಕರೇ ಮಾತಾಡಿದ್ರು ಸರ್ ಈಗ.
ಈಗ ನೀವು ಹೇಳಿದ್ರಿ, ನೀನು ಮಂತ್ರಿ ಯಾಕೇನ ಅಂತ ಕೇಳಿದ್ರಿ, ಕೊಟ್ಟರೆ ಯಾರು ಅಲ್ಲಿ ಅಂತಾರೆ, ಕೊಟ್ಟರೆ ಆಗ್ತೀವಿ, ಕೆಲಸ ಮಾಡಿ ತೋರಿಸ್ತೀವಿ, ಆ ವಿಷಯ ಬೇರೆ. ಆದರೆ ಅಲ್ಟಿಮೇಟ್ಲಿ ನಿರ್ಣಯ ಮಾಡ್ತಕ್ಕಂಥವ್ರು ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಅವ್ರ ನಿರ್ದೇಶನ ಏನು ಕೊಡ್ತಾರೋ ಅದನ್ನು ಪಾಲನೆ ಮಾಡ್ತೀವಿ.
ಹಂಗಲ್ಲ ಸರ್.
ಈಗ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಏನು ಹೇಳಿದರು? ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಹೈಕಮಾಂಡ್ ಡೈರೆಕ್ಷನ್ ಐತಿ, ನೀವು ಯಾರೂ ಮಾತಾಡಬೇಡ್ರಿ ಅಂತ ನಮ್ಮ ಡೈರೆಕ್ಷನ್ ಕೊಟ್ರೆ ಅವ್ರು ಏನು ಹೇಳ್ತಾರೋ ಅದನ್ನು follow ಮಾಡ್ತೀವಿ.
Sir, D K C C M ಆಗ್ಬೇಕಂತ ಸ್ವಾಮಿಗಳು ಎಲ್ಲ ಅವ್ರ ಪರವಾಗಿ
ಸೊ ಈಗೇನು ಕ್ವಶನ್ ಇಲ್ರಿ, ಈಗ ನಮ್ಮನ್ನು ಬಲ ಬಲ ಯಾಕೆ ಕೇಳ್ತೀರಿ ನೀವು? ನಾವು ಏನು ನೀವು ಮಾತಾಡಿದ್ರು ಹೈಕಮಾಂಡ್ ಡೈರೆಕ್ಷನ್ ಏನೈತಿ, ಪಕ್ಷ ಏನು ತೀರ್ಮಾನ ತಗೋತೈತೆ ಅದು ಅಂತಿಮ.
ಅಲ್ಲ, ಸ್ವಾಮಿಗಳು ಅವ್ರು ನೀಡಬೇಕು ಬರ್ತಾ ಇದಾರಲ್ಲ.